ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಆಗಸ್ಟ್ 29 ಈ ಶುಕ್ರವಾರದ ಈ ಕುಂಭರಾಶಿಯ ಭವಿಷ್ಯ. ಅಂದರೆ ನೀವು ಏನಾದರೂ ಈ ಮಾಂಸಾಹಾರಿಗಳಾಗಿದ್ದರೆ ಈ ವಾರ ನೀವು ದೌರ್ಬಲ್ಯದ ಸಮಸ್ಯೆಯನ್ನು ತೊಡೆದು ಹಾಕಲು ತುಂಬಾ ಸಾಧ್ಯವಾಗುತ್ತೆ. ಹೇಗಾದರೂ ಹೊರಗಿನಿಂದ ಈ ಆಹಾರವನ್ನು ಆದೇಶಿಸುವ ಬದಲು ಮನೆಯಲ್ಲೇ ನೀವು ಈ ಬೇಯಿಸಿದ ಆಹಾರ ಸೇವಿಸುವುದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಉತ್ತಮ. ಜೀರ್ಣಿಸಿಕೊಳ್ಳಲು ಸುಮಾರು 30 ನಿಮಿಷಗಳ ಕಾಲ ಪ್ರತಿದಿನ ನೀವು ಈ ವ್ಯಾಯಾಮ ಮಾಡೋದು, ಎಕ್ಸಸೈಸ್ಗಳು ಮಾಡೋದು ತುಂಬಾ ಉತ್ತಮ ಈ ವಾರ. ಅಂದರೆ ಈ ವಾರ ತುಂಬಾ ಹಣಕಾಸು ನಿಮ್ಮ ನಿರೀಕ್ಷೆಗೆ ಅನುಗುಣವಾಗಿ ತುಂಬಾ ಕಡಿಮೆ ಅಂತ ಅನಿಸುತ್ತೆ ನಿಮಗೆ. ಇದರಿಂದ ನೀವು ಸ್ವಲ್ಪ ಬೇಜಾರಾಗಬಹುದು. ಅಂದರೆ ಈ ಹಣದ ಲಾಭವನ್ನು ಪಡೆಯುತ್ತೀರಿ ಅಂತಲೇ ಹೇಳ್ಬಹುದು. ಹಣದಿಂದ ನೀವು ಯಾವತ್ತೂ ಕೂಡ ಸಂತೋಷ ಪಡುವುದಿಲ್ಲ. ಯಾಕೆ ಅಂದರೆ ಪಡೆಯಲಾಗುವ ಹಣವು ನಿಮ್ಮ ನಿರೀಕ್ಷೆಗೆ ಅನುಗುಣವಾಗಿ ತುಂಬಾ ಕಡಿಮೆ ಇರುತ್ತೆ. ಇದರಿಂದ ನೀವು ಸ್ವಲ್ಪ ನಿರಾಶೆ ಅನ್ನೋದು ಅಂದರೆ ಸಾಧ್ಯತೆ, ನಿಮ್ಮ ಮನಸ್ಸಿಗೆ ನೋವು ಅನ್ನೋದು ಮಾಡ್ಕೋತೀರ. ಅದರಲ್ಲೂ ಇಂತಹ ಪರಿಸ್ಥಿತಿಯಲ್ಲಿ ಮನುಷ್ಯ ಎಷ್ಟು ಪಡೆದರೂ ಅವನ ಆಸೆಗಳು ಅನ್ನೋದು ಕಡಿಮೆಯಾಗೋದೇ ಇಲ್ಲ. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಗುರುವು ಐದನೇ ಮನೆಯಲ್ಲಿ ಇರುವುದರಿಂದ ಈ ವಾರ ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ನೀವು ಅದೃಷ್ಟಶಾಲಿ ಎಂದು ನೀವು ಈ ಸಾಬೀತು ಅನ್ನೋದು ಪಡಿಸಬಹುದು. ಏಕೆಂದರೆ ಮನೆಯಲ್ಲಿ ಹೊಸ ವಾಹನವನ್ನು ಖರೀದಿಸುವುದರಿಂದ ಮನೆಯ ವಾತಾವರಣದಲ್ಲಿ ತುಂಬಾ ಅನುಕೂಲತೆಯ ಸಾಧ್ಯತೆ ಇದೆ. ಮನೆಯಲ್ಲಿ ಯಾವುದೇ ಸದಸ್ಯರು ಮದುವೆಗೆ ಅರ್ಹರಾಗಿದ್ದರೆ ಅವರ ಮದುವೆ ಖಚಿತವಾಗುವುದರೊಂದಿಗೆ ಉತ್ತಮ ಭಕ್ಷ್ಯಗಳನ್ನು ತಿನ್ನಲು ನಿಮಗೂ ಕೂಡ ಅವಕಾಶವೂ ಇದೆ. ಹಿರಿಯರ ಮಾರ್ಗದರ್ಶಕವೂ ನೀವು ಪಡೆಯುವುದಿಲ್ಲ. ಅದರೊಂದಿಗೆ ಈ ಭಿನ್ನಾಭಿಪ್ರಾಯಗಳು ಉಂಟಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ಈ ವಾರ ನೀವು ಸಾಕಷ್ಟು ಸಮಸ್ಯೆಗಳನ್ನು ಹೊಂದಿರಬಹುದು. ನಿಮ್ಮ ರಾಶಿಚಕ್ರದ ಜನರು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಯಶಸ್ಸನ್ನು ಪಡೀತಾರೆ. ಈ ವರ್ಷದುದ್ದಕ್ಕೂ ನಿಮ್ಮ ಕಠಿಣ ಪರಿಶ್ರಮದ ಫಲ ನೀವು ಪಡೆಯುತ್ತೀರಿ. ಗ್ರಹಗಳ ಅನುಗ್ರಹದಿಂದ ನಿಮಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಯಶಸ್ಸು ಅನ್ನೋದು ಪಡಿತೀರ. ಅಂದರೆ ಪರಿಹಾರ, ಪ್ರತಿದಿನ 44 ಬಾರಿ ಓಂ ಮಂದಾಯ ನಮಃ ಎಂದು ಜಪಿಸಿ. ಈ ಕುಂಭರಾಶಿಯ ರಾಶಿಚಕ್ರದ ಸ್ಥಳೀಯರು ತುಂಬಾ ಈ ನಾಚಿಕೆ ಸ್ವಭಾವದವರು ಅಂತಲೇ ನಾವು ಹೇಳಬಹುದು. ಈ ತಿಳುವಳಿಕೆ ಮತ್ತು ವರ್ತನೆಯಲ್ಲಿ ಅತಿಯಾದ ಈ ಭಾವನಾತ್ಮಕತೆ ಇಲ್ಲ ಈ ಕುಂಭರಾಶಿಯ ವ್ಯಕ್ತಿಗಳಲ್ಲಿ.
ಈ ಆರೋಗ್ಯದ ಬಗ್ಗೆ ನಾವು ನೋಡೋದಾದರೆ ಈ ಮಾನಸಿಕ ಆರೋಗ್ಯಕ್ಕೆ ವಿಶೇಷ ಗಮನ ಅನ್ನೋದು ನೀಡುವ ದಿನ ಇವತ್ತು. ಈ ಧ್ಯಾನ ಮತ್ತು ಪ್ರಾಣಾಯಾಮ ಅಭ್ಯಾಸದಿಂದ ಮಾನಸಿಕ ಶಾಂತಿಯನ್ನು ಪಡೀತಾರೆ. ಈ ಹೊಸ ವ್ಯಾಯಾಮ ಪದ್ಧತಿಯನ್ನು ಪ್ರಾರಂಭಿಸಲು ಉತ್ತಮ ದಿನ, ಶುಭ ದಿನ, ಶುಭ ಗಳಿಗೆ ಅಂತಲೇ ನಾವು ಅನ್ಬಹುದು. ಆದಷ್ಟು ಈ ಕುಂಭರಾಶಿಯವರು ನೀರನ್ನು ತುಂಬ ಎಷ್ಟು ಅವಶ್ಯಕತೆ ಇದೆ ನಿಮ್ಮ ದೇಹಕ್ಕೆ ಅಷ್ಟನ್ನು ನೀವು ಹೆಚ್ಚಾಗಿ ಕುಡಿಬೇಕಾಗುತ್ತೆ. ಆರೋಗ್ಯಕರ ಆಹಾರವನ್ನು ನೀವು ಆದಷ್ಟು ಸೇವಿಸಿ. ಮತ್ತು ಆದಷ್ಟು ಟೈಮ್ ಇದ್ದರೆ, ಟೈಮ್ ಇಲ್ಲ ಅಂದ್ರೂ ಕೂಡ ಸಂಜೆ ವೇಳೆ ವಾಕಿಂಗ್ ಮಾಡೋದು ನಿಮಗೆ ತುಂಬಾ ಉತ್ತಮ. ಆದಷ್ಟು ಈ ತಳಮಳ ಅನ್ನೋದು ನೀವು ತಪ್ಪಿಸ್ಕೋಬಹುದು. ಮತ್ತು ಇವರ ಮನಸ್ಸಿನ ಭಾವನೆಗಳು ನಾವು ನೋಡೋದಾದರೆ ಭಾವನಾತ್ಮಕವಾಗಿ ಸ್ಥಿರತೆ ಮತ್ತು ಈ ಸಮತೋಲನದ ದಿನ ಇವತ್ತು. ಈ ಕುಟುಂಬದ ಸದಸ್ಯರೊಂದಿಗೆ ತಿಳುವಳಿಕೆ ಅನ್ನೋದು ತುಂಬಾ ಹೆಚ್ಚಾಗುತ್ತೆ. ಈ ಮಾನವೀಯತೆ ಅಂದರೆ ಕಾರಣಗಳಿಂದ ಕೆಲಸ ಮಾಡುವುದರಿಂದ ಆಂತರಿಕ ತೃಪ್ತಿ ತುಂಬಾ ಇವತ್ತು ಸಿಗುತ್ತೆ. ಆದಷ್ಟು ಈ ಸ್ನೇಹಿತರೊಂದಿಗೆ ಆಗಲಿ ಯಾರೊಂದಿಗೂ ಈ ಸಂಭಾಷಣೆ ಹೃದಯವಂತವಾಗಿರುತ್ತೆ. ಅಂದರೆ ಭವಿಷ್ಯದ ಕನಸು ಅನ್ನೋದು ಕಟ್ಕೊಂಡಿರ್ತಾರೆ ಇವರು. ಯಾವುದೇ ಯೋಜನೆಗಳು ಯೋಚಿಸಲು ಇವ್ರಿಗೆ ಸಮಯ ಅನ್ನೋದು ಬೇಕಾಗುತ್ತೆ. ಅಂದರೆ ತುಂಬ ಯೋಚಿಸಿ ಇವರು ಮುಂದೆ ಕಾಲಿಡ್ತಾರೆ. ಅಂದರೆ ಧನಾತ್ಮಕ ಭಾವನೆಗಳನ್ನು ಹಂಚಿಕೊಳ್ತಾರೆ ಆದಷ್ಟು. ಮತ್ತು ಈ ಅದೃಷ್ಟದ ಒಳನೋಟಗಳು ನಾವು ನೋಡೋದಾದರೆ ಈ ಅದೃಷ್ಟದ ಸಂಖ್ಯೆ ಬಂದು 3, 21, 11. ಆರ್ಥಿಕ ವಿಷಯಗಳಲ್ಲಿ ಮಧ್ಯಾಹ್ನದ ನಂತರ ಇವ್ರಿಗೆ ಅದೃಷ್ಟ ಅನ್ನೋದು ಕಾಣ್ಬರುತ್ತೆ, ಬೆಂಬಲ ಅನ್ನೋದು ಸಿಗುತ್ತೆ. ಅಂದರೆ ಯಾವುದೇ ವೃತ್ತಿಪರ ಕ್ಷೇತ್ರಗಳಲ್ಲಿ ಸ್ನೇಹಿತರ ಮೂಲಕ ಯಶಸ್ಸು ಅನ್ನೋದು ಇವ್ರಿಗೆ ಸಿಗುತ್ತೆ. ಈ ಪ್ರೇಮ ಜೀವನದ ಈ ಸೂಚನೆಗಳು ಅನ್ನೋದು ಸಿಗುತ್ತೆ. ಅಂದರೆ ಟೀಮ್ ವರ್ಕ್ ಅಂತ ಏನು ಕೆಲಸ ಮಾಡ್ತಾರೆ ಅಲ್ಲೂ ಕೂಡ ಇವರಿಗೆ ಭಾಗ್ಯ ಬೆಂಬಲ ಅನ್ನೋದು, ಸಪೋರ್ಟ್ ಅನ್ನೋದು ಸಿಗುತ್ತೆ. ಆದಷ್ಟು ನೀಲಿ ಮತ್ತು ಈ ಬಿಳಿ ಬಣ್ಣ ಅನ್ನೋದು ಇವ್ರಿಗೆ ತುಂಬಾ ಆಗ್ಬರುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಆದಷ್ಟು ನೀಲಿ ಮತ್ತು ಬಿಳಿ ಬಣ್ಣ ಇವತ್ತು ಧರಿಸಿಕೊಳ್ಳಿ. ಈ ಕುಂಭರಾಶಿಯವರು ಆದಷ್ಟು ತುಂಬ ದಿನಗಳಿಂದ ಏನಾದರೂ ಪ್ರವಾಸದ ಯೋಚನೆಯಲ್ಲಿ, ಚಿಂತನೆಯಲ್ಲಿ ಇದ್ದರೆ ಆದಷ್ಟು ನೀವು ಹೋಗಬಹುದು. ಯಾಕೆ ಅಂದರೆ ಸ್ನೇಹಿತರೊಂದಿಗೆ ತುಂಬ ನೀವು ಐಡಿಯಾಗಳು ಏನೇನೋ ಮಾಡ್ಕೊಂಡಿರ್ತಾರೆ, ಇಲ್ಲ ನಾವು ಈ ದೇವಸ್ಥಾನಗಳಿಗೆ ಹೋಗಬೇಕು, ಅಲ್ಲಿಗೆ ಹೋಗಬೇಕು ಅಂತ. ಹಾಗಾಗಿ ಇದು ಉತ್ತಮ ದಿನ ಅಂತಲೇ ಅನ್ಬಹುದು. ಈ ಸ್ನೇಹಿತರೊಂದಿಗೆ ಅಥವಾ ಗುಂಪಿನಲ್ಲಿ ಪ್ರವಾಸದ ಯೋಚನೆಗಳು ಇವತ್ತು ತುಂಬಾ ಮಂಗಳಕರ ಅಂತಲೇ ಅನ್ಬಹುದು. ಆದಷ್ಟು ಅನಿರೀಕ್ಷಿತ ಪ್ರವಾಹದ ಅವಕಾಶಗಳು ನಿಮಗೆ ಲಭಿಸುತ್ತೆ ಅಂತಲೇ ಅನ್ಬಹುದು. ಆದಷ್ಟು ಈ ತಂತ್ರಜ್ಞಾನ, ಈ ಸಂಬಂಧಿತ ಸ್ಥಳಗಳು ಅಥವಾ ಈ ವಿಜ್ಞಾನದ ಕೇಂದ್ರಗಳಿಗೆ ನೀವು ಭೇಟಿ ನೀಡುವುದು ಇವತ್ತಿನ ದಿನ ತುಂಬಾ ಅನುಕೂಲಕರ ಅಂತಲೇ ನಾವು ಹೇಳ್ಬಹುದು.
ಈ ಕುಂಭರಾಶಿಯವರ ಈ ವೈಯಕ್ತಿಕ ಜೀವನ ನೋಡೋದಾದರೆ ಇಂದು ನಿಮ್ಮ ಈ ವೈಯಕ್ತಿಕ ಗುರಿಗಳಿಗೆ ಮುಂದುವರಿಯುವ ಸಮಯ. ಈ ಹೊಸ ಹವ್ಯಾಸಗಳು ಅಭ್ಯಸಿಸಲು ಅಂದರೆ ಅಭ್ಯಾಸ ಮಾಡಲು ಅಥವಾ ಈ ಕಲಿಕೆ ಅನ್ನೋದು ನಿಮಗೆ ತುಂಬಾ ಅವಕಾಶಗಳು ನಿಮಗೆ ಹುಡುಕ್ತಾ ಇರ್ತೀರ. ಅದು ನಿಮಗೆ ಉತ್ತಮ ದಿನ ಅಂತಲೇ ಅನ್ಬಹುದು. ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ಆದಷ್ಟು ನಿಮಗೆ ಮುಖ್ಯವಾಗಿದೆ. ಆಂತರಿಕ ಶಾಂತಿಗಾಗಿ ಧ್ಯಾನ ಮತ್ತು ಯೋಗಾಭ್ಯಾಸ ಮಾಡಿ. ಮತ್ತು ನೀವು ಸ್ವಯಂ ನಿಮ್ಮ ಟೈಮ್ ಏನಿದೆ ಅದು ನಿಮ್ಮ ಪರಿಶೀಲನೆಗೆ, ಸ್ವಯಂ ಕೆಲಸಕ್ಕೆ ಸಮಯ ಅನ್ನೋದು ಆದಷ್ಟು ಮೀಸಲಾಗಿ ಇಡಬೇಕಾಗುತ್ತೆ. ಈ ಕೆಲಸದಲ್ಲಿ ಈ ಸೃಜನ ಕಲಾತ್ಮತೆ ಮತ್ತು ಹೊಸ ಆಲೋಚನೆಗಳನ್ನು ನೀವು ತುಂಬಾ ಇವತ್ತಿನ ದಿನ ಶುಭ ದಿನ. ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಆದಷ್ಟು ಯಶಸ್ಸು, ಅದೃಷ್ಟ, ಪ್ರಗತಿ ಅನ್ನೋದು ಕಾಣ್ತೀರಾ. ಈ ಕುಂಭರಾಶಿಯವರು ಸ್ವತಂತ್ರ ಚಿಂತನೆ ಮತ್ತು ಈ ನವೀನ ಆಲೋಚನೆಗಳಿಗೆ ತುಂಬಾ ನೀವು ಹೆಸರುವಾಸಿಯಾಗಿದ್ದೀರಾ. ಆದಷ್ಟು ಶನಿ ಮತ್ತು ಈ ಗ್ರಹಗಳು ಪ್ರಭಾವದಿಂದ ನೀವು ಸಮಾಜದ ಸೇವೆ ಮತ್ತು ಮಾನವೀಯತೆ ಕಡೆ ನೀವು ತುಂಬಾ ಆಕರ್ಷಿತರಾಗ್ತೀರ. ಮತ್ತು ನೀವು ಈ ಚೈತನ್ಯಶೀಲರು ಅಂತ ಅಂದರೂ ಕೂಡ ನಿಮಗೆ ತೊಂದರೆ ಇಲ್ಲ. ಸಮಯ ಕಳೆಯುವುದನ್ನು ಇಷ್ಟಪಡ್ತೀರಿ ಸ್ನೇಹಿತರೊಂದಿಗೆ ಆದಷ್ಟು ನೀವು. ಮತ್ತು ನಿಮ್ಮ ಈ ದೃಷ್ಟಿಕೋನ ಅನ್ನೋದು ಮತ್ತು ಈ ಮುಂದುವರಿದ ಚಿಂತನೆ ಅನ್ನೋದು ಇತರರನ್ನು ಪ್ರೇರೇಪಿಸುತ್ತೆ. ಈ ಕುಂಭರಾಶಿಯನ್ನು ಆಳುವ ಗ್ರಹ ನಿಮಗೆಲ್ಲ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ನ್ಯಾಯದಾತ ಆಗಿರುವಂತಹ ಈ ಶನಿ ಕುಂಭರಾಶಿಯವರ ಭಗವಾನ್ ಸ್ವಾಮಿ ಗ್ರಹ ಆಗಿರುತ್ತಾನೆ. ಶನಿಯ ಅಂಶಗಳಾಗಿರುವಂತಹ ಒಂದು ಈ ಶಿಸ್ತು, ಹೊಸತನ ಅನ್ನೋದು ಹುಡುಕೋದು ಮಾನವೀಯತೆ ಹಾಗೂ ಈ ಸ್ವತಂತ್ರ ಇಷ್ಟಪಡುವಂತಹ ಅಂಶ ಅಂತಾನೆ ಅನ್ಬಹುದು. ಕುಂಭರಾಶಿಯ ಜನರಲ್ಲಿ ಕೂಡ ಇದನ್ನು ನೀವು ಕಾಣ್ತೀರಾ. ಆದಷ್ಟು ನೀವು ಇದು ಶಿಸ್ತು ಅನ್ನೋದು ನೀವು ಅವರಲ್ಲಿ ನೀವು ಕಾಣಬಹುದು. ತಮ್ಮ ಜೀವನದಲ್ಲಿ ಇರುವಂತಹ ಈ ಜವಾಬ್ದಾರಿಗಳ ಜೊತೆಗೆ ಕುಂಭರಾಶಿಯವರು ತುಂಬ ಜೀವನಕ್ಕೆ ಹೆಚ್ಚಾಗಿ ಈ ಮಣೆ ಅನ್ನೋದು ಹಾಕ್ತಾರೆ. ಹಾಗಾಗಿ ಈ ಕುಂಭರಾಶಿಯ ಪ್ರಮುಖ ನಕ್ಷತ್ರಗಳು ಈ ಶನಿ ಗ್ರಹದ ಜೊತೆಗೆ ನಕ್ಷತ್ರದ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರ ಈ ರಾಶಿ ಚಕ್ರದಲ್ಲಿ ಧನಿಷ್ಠ, ಶತಾಭಿಷ ಹಾಗೂ ಈ ಪೂರ್ವ ಅಂದರೆ ಭಾದ್ರಪದ ನಕ್ಷತ್ರಗಳ ಸಂಬಂಧವನ್ನು ಕೂಡ ನೀವು ಇಲ್ಲಿ ಕಾಣಬಹುದಾಗಿದೆ. ಈ ವೈಯಕ್ತಿಕ ಪ್ರಗತಿ ಹಾಗೂ ಸ್ವಯಂ ಅನ್ವೇಷಣೆಗೆ ಪ್ರಬಲ ಅವಕಾಶ ಅನ್ನೋದು ತಂದುಕೊಡುತ್ತೆ. ಮತ್ತು ನೀವು ಈ ನವೀನ ಮನೋಭಾವ ಅನ್ನೋದು ನಿಮ್ಮಲ್ಲಿ ತುಂಬಾ ಹೆಚ್ಚಾಗುತ್ತೆ. ದೀರ್ಘಕಾಲದ ಸವಾಲುಗಳಿಗೆ ಅಸಾಂಪ್ರದಾಯಿಕ ವಿಧಾನ ಅನ್ನೋದು ನೀವು ತುಂಬಾ ಜೀವನದಲ್ಲಿ ಅಳವಡಿಸ್ಕೊಳ್ತೀರ. ಮತ್ತು ಈ ವೈಯಕ್ತಿಕ ಬೆಳವಣಿಗೆಯ ಬಗ್ಗೆ ನಿಮ್ಮ ಈ ಒಳನೋಟಗಳು ಅನ್ನೋದು ನಂಬಿರಿ, ಆದಷ್ಟು ನಂಬ್ತೀರಾ. ಮತ್ತು ಯಾವುದೇ ಒಂದು ಈ ಸಾಮಾಜಿಕ ಆಗಲಿ, ಸಂವಹನ ಅಥವಾ ಯಾವುದೇ ಪ್ರಯತ್ನಗಳೇ ಆಗಲಿ, ನಿಮ್ಮ ಮೂಲಕ ನಿಜವಾದ ಸ್ವಯಂ ಪ್ರಕಾಶಮಾನವಾಗಿ ನೀವು ಅವಕಾಶ ಅನ್ನೋದು ಮಾಡಿಕೊಡ್ತೀರಾ. ಮತ್ತು ಸಣ್ಣ ಸಣ್ಣ ಪ್ರವಾಸಗಳು ಅಥವಾ ಈ ಯಾವುದೇ ಒಂದು ಅನಿರೀಕ್ಷಿತ ಸ್ಫೂರ್ತಿ ಅನ್ನೋದು ನಿಮಗೆ ಕೊಡಲಾಗುತ್ತೆ. ಈ ಹೊಸ ಅಂದರೆ ನೆರೆಹೊರೆಗಳು ಅನ್ವೇಷಿಸ್ತಾರೆ. ತುಂಬಾ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರನ್ನ ಆದಷ್ಟು ನೀವು ತುಂಬ ಯೋಚನೆ ಮಾಡಿ ಅವರನ್ನು ನಂಬಬೇಕಾಗುತ್ತೆ. ಯಾವುದೇ ಒಂದು ನೀವು ಪ್ರಮುಖ ಕೆಲಸಕ್ಕೆ ಹೊರಗಡೆ ಹೋಗಬೇಕಾದ್ರೆ ಅದರಲ್ಲಿ ನಿಮ್ಮ ಅತ್ಯುತ್ತಮ ಈ ಕಾರ್ಯ ಅನ್ನೋದು ಕ್ಷಮತೆಯನ್ನು ನೀಡಬೇಕಾದ್ರೆ ಈ ಆದಷ್ಟು ನೀಲಿ ಬಣ್ಣ ನಿಮಗೆ ತುಂಬ ಉತ್ತಮ. ಈ ಬಿಳಿ ಬಣ್ಣ ತುಂಬಾ ಉತ್ತಮ. ಈ ನೀಲಿ ಬಣ್ಣವು ಪರೋಪಕಾರದ ಬಣ್ಣ. ಆದ್ದರಿಂದ ನೀವು ಸವಾಲಿನ ಕೆಲಸವನ್ನು ಕೈಗೆತ್ತಿಕೊಂಡು ಕೆಲಸದ ಕ್ಷೇತ್ರದಲ್ಲಿ ಸಾಧನೆ ಅನ್ನೋದು ಮಾಡ್ತೀರಾ. ಈ ಯಾವುದಾದರೂ ರೂಪದಲ್ಲಿ ನೀಲಿ ಬಣ್ಣವನ್ನು ನೀವು ಬಳಸಬೇಕು. ನೀಲಿ ಬಣ್ಣವನ್ನು ಹೋಲುವ ಈ ವೈಡೂರ್ಯ, ನೇರಳೆ ಮತ್ತು ಆಕಾಶ ನೀಲಿ ಬಣ್ಣಗಳು ಕೂಡ ಕುಂಭ ರಾಶಿಯವರಿಗೆ ತುಂಬಾ ಮಂಗಳಕರ ಅಂತಲೇ ನಾವು ಹೇಳ್ಬಹುದು. ಈ ಕುಂಭ ರಾಶಿ ಚಕ್ರದ ಸ್ಥಳೀಯರು ಅಂದರೆ ಮೇಷ, ತುಲಾ, ಮಿಥುನ ಮತ್ತು ಧನು ರಾಶಿಗಳೊಂದಿಗೆ ತುಂಬಾ ಹೊಂದಿಕೊಳ್ತಾರೆ ಅಂತಲೇ ಅನ್ನಬಹುದು. ಈ ಕುಂಭ ರಾಶಿಯವರು ತುಂಬಾ ಬುದ್ಧಿವಂತಿಕೆ ಮತ್ತು ಒಂದು ಚಮತ್ಕಾರಿ ಸ್ವಭಾವದಿಂದ ಇವರು ನೀವೇ ಗುರುತಿಸಿಕೊಳ್ತಾರೆ ಮತ್ತು ಮಾನವೀಯತೆಯ ಸುಧಾರಣೆಗಾಗಿ ವ್ಯಾಪಕವಾದ ಬದಲಾವಣೆಗಳಿಗೆ ತುಂಬಾ ಉತ್ಸಾಹ ಅನ್ನೋದು ಇವರು ತೋರಿಸ್ತಾರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.